ಹೌದು, ಇವತ್ತು ಚಿಕ್ಕಬಳ್ಳಾಪುರದ ಬದ್ಧ ವೈರಿಗಳಾದ ಶಾಸಕ ಮತ್ತು ಸಂಸದರಿಬ್ಬರು ಒಂದೇ ದಿನ ಬೇರೆ ಬೇರೆ ವೇದಿಕೆಗಳಲ್ಲಿ ಜನಸ್ಪಂದನ ನಡೆಸಿ ಜನರ ಸಂಕಷ್ಟ ಆಲಿಸುವ ಕೆಲಸದಲ್ಲಿ ತೊಡಗಿಸಿಕೊಂಡರು. ತಹಶೀಲ್ದಾರ್ ಕಚೇರಿ ಆವರಣದಲ್ಲಿಯೇ ಆಯೋಜಿಸಿದ್ದ ಜನಸ್ಪಂದನ ಸಭೆಗೆ ಜನ ಕಿಕ್ಕಿರಿದು ಸೇರಿದರು. ಈ ಕಾರ್ಯಕ್ರಮವು ಜನರಿಗೆ ಶಾಸಕರ ಮೇಲಿನ ವಿಶ್ವಾಸ ಹೆಚ್ಚಿಸಿದೆ. ಸರಿಸುಮಾರು 45% ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ಎಡಿಸಿ ಎನ್ ಭಾಸ್ಕರ್, ಎಸಿ ಅಶ್ವಿನ್ ಹಾಗೂ ತಹಶೀಲ್ದಾರ್ರನ್ನ ಜೊತೆಯಲ್ಲಿ ಕೂರಿಸಿಕೊಂಡು ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟ ಶಾಸಕರು ಆದಷ್ಟು ಬೇಗ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಸೂಚಿಸಿ ಎಂದ ಅವರು, ಜನಪ್ರತಿನಿಧಿಗಳನ್ನು ನೋಡಲು ಸಾರ್ವಜನಿಕರಿಗೆ ಹರಸಾಹಸ ಪಡುವ ಅವಶ್ಯಕತೆ ಇರಬಾರದು. ಶಾಸಕರೇ ಜನರ ಮನೆಗೆ ತೆರಳಿ ಸಮಸ್ಯೆಗೆ ಸೂಕ್ತ ಪರಿಹಾರ ಹುಡುಕೋದು ಸೂಕ್ತ ಎಂದರು. ಇನ್ನಷ್ಟು ಉಳಿದ ಸಮಸ್ಯೆಗಳ ಪರಿಹಾರಕ್ಕೆ ವಾರದ ಗಡುವು ತೆಗೆದುಕೊಂಡಿದ್ದಾರೆ. ನಾನು ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದ್ದೇನೆ. ಡೆಂಗ್ಯೂ ನಿಯಂತ್ರಣ ಸಂಬಂಧ ನಗರವನ್ನು ಸ್ವಚ್ಛತೆಗೊಳಿಸಿ ಅಗತ್ಯ ಕ್ರಮಕ್ಕೆ ನಗರಸಭೆಗೆ ಸೂಚಿಸಿದ್ದೇನೆ ಎಂದರು.
ಅದರಲ್ಲಿ ಆದಷ್ಟು ಬಗೆಹರಿಸ್ತೀವಿ. ದರಖಾಸ್ತದ್ದು ಬಂದಿದೆ, ರೆವಿನ್ಯೂಗೆ ಸಂಬಂಧಪಟ್ಟಂತೆ ಬಂದಿದೆ, ಸ್ಮಶಾನಕ್ಕೆ ಬಂದಿದೆ. ಈಗಾಗಲೇ ನಾನು ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಮೊದಲ ಆದ್ಯತೆ ಪ್ರತಿ ಊರಲ್ಲೂ ವಿಶೇಷವಾಗಿ ದಲಿತ ಸಮುದಾಯದವ್ರಿಗೆ ನಾವು ಸ್ಮಶಾನಕ್ಕೆ ಜಾಗ ಕಲ್ಪಿಸ್ಕೊಡೋದು, ನಂತರ ನಮ್ಮ ಮುಸ್ಲಿಂ ಸಮುದಾಯದ ಬಾಂಧವರಿಗೆ ಒಂದು ಸ್ಮಶಾನಕ್ಕೆ ಒಂದು ಜಾಗ ಕಲ್ಪಿಸ್ಕೊಡೋದು. ಈಗಾಗಲೇ ತಿಪ್ಪೇನಹಳ್ಳಿ ಹತ್ರ ಒಂದು 3 ಎಕರೆ ಗುರುತಿಸಿದ್ದೀನಿ. ಅದ್ರ ಬಗ್ಗೆನೂ ಇವತ್ತು ಮೀಟಿಂಗ್ ಮಾಡಿದ್ವಿ. ಇವರೆಲ್ರಿಗೂ ಆದಷ್ಟು ಬೇಗ ಅದು ಅಲಾಟ್ಮೆಂಟ್ ಲೆಟರು ಸಂಬಂಧಪಟ್ಟ ಸಮುದಾಯದವರಿಗೆ ತಲುಪಿಸ್ತೀನಿ ಸರ್.
ಕ್ಯಾಮರಾಮನ್ ಅಂಬರೀಶ್ ಜೊತೆ KS Narayanaswamy, ENEWS TV, Chikkaballapur.